ಬೇಡ ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತೆಯನ್ನು ಮಾಡಿ ಬನ್ನಿ ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದು ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ ತಡಮಾಡಬೇಡಿ ಬನ್ನಿ ಭೇಟಿ ಕೊಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ತಾಲೂಕು ಗೋಕಾಕ್ ಬೆಳಗಾವಿ ಜಿಲ್ಲೆ Sous-titrage Société Radio-Canada सर भाई भाग जाएगा जय जय नमस्कार फॉर हेल्थ तो एनाल ना रे रे चलो गणपत वीर ने देखी तो वीर ने वीर योद्धा सैन्य पड़े देश ने Terima kasih telah menonton! याना डॉक्टर इट लगे बड़ा बाप को भी आते ही आ रहा है એને એને નતું નેડી ઓલ કટબોદ નહી નેડી ઓર ઓર તો કહી ન ઓલ કટબોદ કાય સર જણા ચાઈ ગયું સર કાય એ ચાઈ ગયું

ಸರ್ವಿಸ್ ನಲ್ಲಿರ್ತಕ್ಕಂತ ಎಲ್ಲ ಸೈನಿಕರಿಗೂ ನಾವು ಗೌರವ ಸೂಚಿಸದೋಸ್ಕರ ಇವತ್ತು ಈ ಬೃಹತ್ವಾದಂತ ಒಂದು ಕಾರ್ಯಕ್ರಮವನ್ನ ನಾವು ಈ ಗೋಕಾಕ ನಗರದಲ್ಲಿ ಹಮ್ಮಿಕೊಂಡಿತ್ತು ಈ ಒಂದು ನಗರಕ್ಕೆ ಹಳ್ಳಿ ಹಳ್ಳಿಗಳಿಂದ ಎಲ್ಲ ನಮ್ಮ ಕಾರ್ಯಕರ್ತರು ಹಾಗೂ ಹಿತೈಷಿಗಳು ಒಂದು ದೇಶದ ಅಭಿಮಾನಿಗಳು ತಾಯಂದಿರು ಪತ್ರಿಕಾ ಮಾಧ್ಯಮದ ಮಿತ್ರರು ಎಲ್ಲರೂ ಮಾಜಿ ಸೈನಿಕರು ಮಾಜಿ ಸೈನಿಕರ ಸೈನಿಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಈ ಯಶಸ್ವಿಯನ್ನು ಅವರಿಗೆ ನಮ್ಮ ಶಾಸಕರಂತ ರಮೇಶ್ ಚಂದ್ರ ಜಾರಕಿಹೊಳಿ ಪರವಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಚಾಲಕ್ಯರು ಇದ್ದಂತಹ ಅಂಬೀರ ಪಾಟೀಲ್ ಅವರು ಕೂಡ ಈ ಒಂದು ಕಾರ್ಯಕ್ರಮ ಆಗಮಿಸಿತ್ತು ಅವರಿಗೂ ಕೂಡ ಧನ್ಯವಾದ ಹೇಳಿಸಿ ಅವ್ರಿಗೂ ಕೂಡ ಸ್ವಾಗತ ಮಾಡ್ತೇನೆ ಜಮ್ಮು ಕಾಶ್ಮೀರದಲ್ಲಿ ಪಹಲ್ಗಾವದಲ್ಲಿ ಇಪ್ಪತ್ತಾರು ಜನ ಪ್ರವಾಸಿ ನಮ್ಮ ಭಾರತೀಯ ಪ್ರವಾಸಿಗರನ್ನ ಹತ್ಯೆ ಮಾಡಿದಂತ ಭಯೋತ್ಪಾದಕರು ಆ ಹತ್ಯೆ ಆದ ನಂತರ ಪ್ರತಿಕಾರವಾಗಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಮತ್ತು ನಮ್ಮ ಹೆಮ್ಮೆಯ ವೀರ ಸೈನಿಕರು ಆಪರೇಷನ್ ಸಿಂಧೂರ್ ಎಂಬಂತ ಒಂದು ಶೀರ್ಷಿಕೆಡಿ ಇವತ್ತು ಒಂಬತ್ತು ಉಗ್ರ ನೆಲೆಗಳನ್ನ ಪಾಕಿಸ್ತಾನದಲ್ಲಿ ಗುರುತಿಸಿ ಆ ಉಗ್ರ ನೆಲೆಗಳ ಮೇಲೆ ಕ್ಷಿಪಣಿಯನ್ನ ದಾಳಿ ಮಾಡಿ ಉಗ್ರರ ಉಗ್ರರನ್ನ ಏನು ಹತ್ಯೆ ಮಾಡಿದ್ರು ಆ ಹತ್ಯೆ ಮಾಡಿದಂತ ಕೀರ್ತಿ ಅದು ಯಾರಿಗಾದ್ರು ಸಲ್ತಾ ಇದ್ರೆ ನಮ್ಮ ಭಾರತೀಯ ವೀರ ಸೈನಿಕರಿಗೆ ಸಲ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಮತ್ತು ನಮ್ಮ ಸೈನಿಕರು ಅತ್ಯಂತ ಧೈರ್ಯಶಾಲಿ ಸೈನಿಕರು ಇವತ್ತು ಪಾಕಿಸ್ತಾನ ಜೊತೆ ಯಾವಾಗ ಯಾವಾಗ ಯುದ್ಧ ಆದಾಗ ಕೂಡ ನಮ್ಮ ಸೈನಿಕರು ವಿಜಯ ಪತಾಕಿಯನ್ನ ಹಾರಿಸಿದ್ದಾರೆ ಈಗೂ ಕೂಡ ನಮ್ಮ ಸೈನಿಕರು ವಿಜಯ ಪತಾಕಿಯನ್ನ ಪಾಕಿಸ್ತಾನ ವಿರುದ್ಧ ಹಾರಿಸಿದ್ದಾರೆ ಮತ್ತು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಈಗಾಗಲೇ ಅವರು ವಾಯು ಕೂಡ ನಮ್ಮ ಕ್ಷಿಪಣಿಗಳ ಧ್ವಂಸವನ್ನು ಮಾಡಿದ್ದಾರೆ ಸಾಕಷ್ಟು ಈಗ ಪಾಕಿಸ್ತಾನ ಸೈನಿಕರಿಗೆ ಮತ್ತು ಪಾಕಿಸ್ತಾನ ವಾಯುನೆಲಿಗಳಿಗೆ ಮತ್ತು ಭಯೋತ್ಪಾದಕರ ಒಂದು ಹುಟ್ಟರಗಿಸಿದಂತ ನಮ್ಮ ಸೈನಿಕರ ಕಾರ್ಯ ಶ್ಲಾಗ್ನೆ ಶ್ಲಾಘ್ನೀಯ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಮತ್ತೆ ಇವತ್ತು ನಾವೆಲ್ಲರೂ ನಮ್ಮ ವೀರ ಸೈನಿಕರ ಜೊತೆ ನಮ್ಮ ಸೈನಿಕ ಸಶಸ್ತ್ರ ಪಡೆಯವರ ಜೊತೆ ನಾವೆಲ್ಲರೂ ಇದ್ದೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಇಡೀ ರಾಷ್ಟ್ರಾದ್ಯಂತ ಈ ತಿರಂಗ ಯಾತ್ರೆಯನ್ನ ಮಾಡುವ ಮುಖಾಂತರ ಇವತ್ತು ನಮ್ಮ ಭಾರತೀಯ ಸೈನಿಕರಿಗೆ ನಾವು ಬೆಂಬಲವನ್ನ ಕೊಡ್ತಾ ಇದ್ದೇವೆ ನೈತಿಕ ಸ್ಥೈರ್ಯವನ್ನು ಕೊಡ್ತಾ ಇದೆ ಅವ್ರ ಜೊತೆಗೆ ನಾಗರಿಕರು ರಾಷ್ಟ್ರಕ್ಕಾಗಿ ನಾಗರಿಕರು ಎಂಬ ನಾವೆಲ್ಲರೂ ಇಡೀ ದೇಶದ ನಾಗರಿಕರು ಸೈನ್ಯ ಇದೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ತೋರಿಸ್ಕೊಡ್ತಾ ಇದೀವಿ ಪುತ್ತೂರು ಮಂಜುನಾಥ ಏನ್ ಯಾವ ಮಂಜುನಾಥ್ ಅವ್ ಕಾಂಗ್ರೆಸ್ನವ್ರಿಗೆ ಏನ್ ಆಗಿಬಿಟ್ಟದ ಎಲ್ಲರಿಗೂ ಸಾಕ್ಷಿ ಕೇಳ್ತಾರ ಅವ್ರ ಇವತ್ತು ದೇಶ ಮಾಧ್ಯಮದಲ್ಲಿ ನೋಡಿರ್ಬೋದು ಅಲ್ಲಿ ಸೇನಾಧಿಕಾರಿ ಮತ್ತು ಅಲ್ಲಿ ಪ್ರಧಾನಮಂತ್ರಿಗಳ ಸಂಭಾಷಣೆ ಮಾಡಿದಾರ ಅದ್ರು ಕೂಡ ಇವತ್ತು ಎಲ್ಲ ನಾವು ಇಂಟರ್ನ್ಯಾಷನಲ್ ನ್ಯೂಸ್ ನಗೂ ನೋಡಿದ್ ನಮ್ ಚಾನಲ್ ನಗೂ ನೋಡಿದ್ವಿ ಅವ್ರ ಮಾತಾಡಿದಾರ ಭಾರತ್ ಇವತ್ತು ನಮ್ಮ ದೇಶದ ಮೇಲೆ ದಾರಿ ಅಂತ ಹೇಳಿ ಕಡೆ ಸಾಕ್ಷಿ ಅವ್ರ ಹೇಳ್ತಾರೆ ಪಾಕಿಸ್ತಾನ ಪ್ರಧಾನಮಂತ್ರಿಗಳೇ ಸಾಕ್ಷಿ ಹೇಳ್ಕಾರ್ ಆದ್ರೂ ಇವ್ರಿಗೆ ಬುದ್ಧಿ ಬರುವಂತಂದ್ರೆ ಏನ್ ಮಾಡುದಿಲ್ಲ ಯಾವತ್ತಿದ್ರು ರಾಷ್ಟ್ರಕ್ಕೆ ಅಪಮಾನ ಮಾಡುದು ನಮ್ ವೀರ ಸೈನಿಕರಿಗೆ ಅಪಮಾನ ಮಾಡುವ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ ಆ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಧಿಕ್ಕಾರವನ್ನು ಕೂಡ ಹಾಕ್ತಾ ಇದೀವಿ ಯಾಕೆ ಇವತ್ತು ನಾಗರಿಕ ರಾಷ್ಟ್ರ ಜೊತೆ ನೀವು ನೀವ್ ರಾಷ್ಟ್ರ ಜೊತೆ ನೀಲ್ರಿ ನಮ್ಮ ಸೈನಿಕರ ಜೊತೆ ನೀಲ್ರಿ ಅಂತ ಹೇಳಿ ತಮ್ಮ ಕರೆಯನ್ನು ಕೊಡ್ತಾ ಇದ್ದೀನಿ ನಮ್ಮ ಗೋಪಾಟ ಮಲಕ್ಷೇತ್ರದಿಂದ ಇವತ್ತೇನ ತಿರಂಗ ಯಾತ್ರೆ ಅಂತ ಒಂದು ನಮ್ಮ ಪಕ್ಷದ ಪಕ್ಷಾತೀತವಾಗಿ ಇಲ್ಲಿ ಸೈನಿಕರು ವ್ಯಾಪಾರಸ್ಥರುಗಳು ಇದೇ ಎಲ್ಲರೂ ಬಂದ್ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇವಂದೇನು ತಿರಂಗ ಯಾತ್ರೆ ಅಂದ್ರೆ ಸೈನಿಕರಿಗೆ ಸಪೋರ್ಟ್ ಕೊಡುವಂತ ತಿರಂಗ ಯಾತ್ರೆ ಈಗ ಎಲ್ಲ ನಮ್ ಗೋಕಾಕ್ ಕ್ಷೇತ್ರದ ಎಲ್ಲರೂ ಜನ ಬಂದು ಅವ್ರಿಗೆ ಒಂದ್ ಸೈನಿಕರು ಧೈರ್ಯ ಇವತ್ತು ನಾವು ಕ್ಷೇತ್ರದಲ್ಲಿ ಮಾಡಿದ್ದೀವಿ ಅಲ್ಲ ಮುನ್ನೂರ ಪೂಟ ಅದೊಂದು ಮುನ್ನೂರ ಪೂಟಕ್ಕಿಂತ ಹೆಚ್ಚು ಒಂದು ಧ್ವಜ ಮಾಡಿ திருங்க துவார் எல்லா மயிலும் அது சைனிகேரி சேரி அது காரம் யசஸ் சுமாரி சவிர் கிட்ட ஜனசியை காரியம் யசஸ்வாய்த்து ಅರ್ಗೆ ಅವ್ರಿಗೆ ಏನ್ ಅವ್ರ ರಗರ್ ವಯಸ್ಸಾಗಿ ತಿಳ್ಕೊಬೇಕು ಪುಟ್ಟ ಇದು ವಿಧ ಅಂದ್ರ ತನ್ನ ವಿನ್ ಮಿನಿ ವಿಲ್ಲ ಇದು ಇದು ದೇಶದ ವಿಧ ಅವ್ರಿಗೆ ಇಷ್ಟ ತಿಳ್ಕೊಬೇಕು ಇವ್ರು ಆ ಮಾತನ್ನ ಇದು ದೇಶದ ಜನ ಕ್ಷಮಕ್ಕೆ ಕೇಳ್ಬೇಕು ಯಾಕಂದ್ರೆ ಈ ಭಾಷೆ ಮಾತಾಡುದು ಕಾಂಗ್ರೆಸ್ ಇದ್ದು ನಮ್ಮ ದೇಶದ ಸೌಮತ್ವ ಒಂದು ಅಪಮಾನ ಮಾಡಿದ ಅಪಮಾನ ಮಾಡಿದಂತ ಆ ಶಬ್ದ ಆ ಶಬ್ದಕ್ಕ ಅವರ ದೇಶದ ಜನರಿಗೆ ಕ್ಷಮ ಕೇಳ್ಬೇಕಂತ ಈ ಸಂದರ್ಭದಲ್ಲಿ ಅವ್ರಿಗೆ ಆಗ್ರಹ ಮಾಡ್ತಾರೆ